ಏ ಸೋರೆ, ಸಾಹೇಬ್ರು ಕರೀತಾರ ಬಾರೋ.
ಏನಣ್ಣ? ನಮ್ ತಾಯಣೆ ಸುಟ್ಟೋಗಿದ್ದೀನಿ. ಈ ಆಟ ಗೆದ್ದ ತಕ್ಷಣ ನಿನ್ ಜಾಗಕ್ಕೆ ದುಡ್ಡು ತಂದು ಕೊಡ್ತೀನಿ. ಈಗ ದಯವಿಟ್ಟು ಹೊಂಟೋಗ್.
ಏಯ್ ಅದಲ್ಲ, ಬೇರೆ ಮ್ಯಾಟ್ರ್ ಬಾರಲ್ಲ. ಸರ್ ಇವನೇ ಸರ್ ಹಳೆ ಪಂಟ್ರು ಸ್ವಾರೆ.
ಏಯ್, ಯಾರೋ ಧನರಾಜನ್ ಹೊಡೆದಿದ್ದು?
ನಮ್ ತಾಯಿ ಸತ್ವಾಗ್ಲೂ ನನಗೆ ಗೊತ್ತಿಲ್ಲ ಸರ್. ಆ ಡೆಡ್ಲಿ ಸೋಮನ್ ಎನ್ ಕೊಟ್ರ ದಿನ ನನ್ನ ಹೆಂಡ್ರ ಮೇಲೆ ಆಣೆ ಮಾಡಿ ಮಚ್ಬಿಟ್ಟಿದ್ದು ಸರ್. ಅವತ್ತಿಂದ ಇವತ್ತವರೆಗೂ ಎಡಗೈಲೂ ಟೂಲ್ಸ್ ಮುಟ್ಟಿಲ್ಲ ಸರ್.
ರುಚಿ ನೋಡಿದ ನಾಲ್ಗೆ ಚಪಲ ಬಿಡುತ್ತಾನ?
ಸರ್ ಸತ್ವಾಲು ಸರ್, ನಾನಾಯ್ತು ನನ್ನ ಫೈನಾನ್ಸ್ ಆಯ್ತು ಸರ್. ರೌಡಿಸಮ್ ಅನ್ನೋದು ನೀರಿನ ಮೇಲೆ ಗುಳ್ಳೆ ಇದ್ದಂಗಲ್ವಾ ಸರ್?
ಕತೆ ಜಾಸ್ತಿ ಆಯ್ತು ನಿಂದು.
ಇವಾಗೆಲ್ಲ ಚೀಲ್ಗಳ್ದೆ ಅಲ್ವಾ ಸರ್ ದುನಿಯಾ.
ಯಾರು ಆ ಚೈಲ್ಡ್ಗಳು?
ಅದೇ ಸರ್, ಹೊಟ್ಟೆ ನರಸಿಂಹಯ್ಯನ ಮಗ ಕೋಬ್ರಾ, ಪೂಜಾರಪ್ಪನ ಮಗ ಜಡೇಜಾ, ಮಿಲ್ಟ್ರಿ ಮಗ ಮೂಸಾ, ಅನಾದಿ ಪಿಳ್ಳೆ ಗುರ್ಕ.
ನನ್ ಮಕ್ಕಳ್ರ ಹಿಂಗೆ ಒದೆ ತಿಂತೀರೋ ಇಲ್ಲ ಬಾಯ್ ಬಿಡ್ತೀರೋ?
ಹೌದು ಸರ್, ನಾವೇ ಹೊಡೆದಿದ್ದು.
ಯಾಕೆ
ಸರ್? ನಮ್ಮ ಅಕ್ಕ ಅಂಬಿಕಾ ಅಂತ ಗಾರ್ಮೆಂಟ್ಸ್ಗೆ ಹೋಗ್ತಾಳೆ. ಈ ಧನರಾಜ ಅವಳಿಗೆ ಡೈಲಿ ರೋದ್ನೆ ಆಗ್ತಾ ಇದ್ದ ಸರ್.
ಒಂದಿನ ಪಿಕ್ಚರ್ ಕರ್ದ ಸರ್, ಇನ್ನೊಂದಿನ ಪಾರ್ಕ್ ಕರ್ದ, ಮೊನ್ನೆ ಪ್ರಿಯಾ ಲಾಡ್ಜಲ್ಲಿ ರೂಮ್ ಮಾಡಿದ್ದೀನಿ ಬಾ ಅಂತ ಬೇಗ ನಿಲ್ಸಿಟ್ಬಿಟ್ಟ ಸರ್.
ಮೂರನೇ ಅಪ್ಲಿಕೇಶನ್ ಕೊಟ್ಟ ಮೇಲೂ ಬಿಡಬಾರ್ದು ಅಂತ ಹೊಡೆದಾಕ್ಬಿಟ್ಟ ಸರ್.
ಅಡ್ನಾಡಿ ನನ್ ಮಕ್ಳ, ತೊಟ್ಟಿ ನನ್ ಮಕ್ಳ, ನಿಮ್ ಬಾಯಿಗ್ ಮಣ್ಣಾಕ, ನಿಮಗ್ ಬರ್ಬಾರ್ದ್ ಬರ, ನಿಮ್ಗೆ ಆಪತ್ ಬಂದ್ ಚಾಪೆ ಸುತ್ಕೊಂಡೋಗ.
ಮೌ ನಿಲ್ಸಮ್ಮ, ನನ್ ಬಾಯ ಬೊಂಬಾಯ.
ಹೊಟ್ಟೆ ಉರಿಯಕ್ಕಿಲ್ವಾ? ವಯಸ್ಸಿಗೆ ಬಂದ್ ತಮ್ಮನ ಒಳ್ಳೆ ಸೌತೆಕಾಯಿ
ಅಮ್ಮ ಇಲ್ಲಿ ಯಾರು ಧನರಾಜ್ ಅವ್ರ ಅಕ್ಕನ ನೀನು?
ಹೂನ್ರ.
ನಿನ್ ತಮ್ಮನಿಗೆ ಹೊಡೆದವ್ರು ಇವ್ರೇ ಅಂತ ಬರ್ಕೊಡು ಬಾ.
ನಾಲ್ವರೆ ಅವ್ರೆ, ಅವನಲ್ಲಿ ಈ ಕೆಲ್ಸ ಎಲ್ಲ ಏನಿದ್ರು ಆ ಕಿರಾತಕಂದೆ.
ಇನ್ಯಾರು?
ಇಡೀ ಊರ್ನೇ ಊರ್ದು ಮುಕ್ತಾ ಇರೋ ಊರ್ ಬಸ್ವ ಅವನು. ಯಾರಿಗೂ ಹೆದ್ರಕ್ಕಿಲ್ಲ, ಯಾರ್ ಮಾತ್ಗೂ ಬಗ್ಗಕ್ಕಿಲ್ಲ. ಬಂಡು ನನ್ ಮಗ ಅವನು. ಲಂಗು ಲಗಾಮು ಏನು ಇಲ್ದೇ ಇರೋ ಸುಂಟ್ರು ಗಾಳಿ, ಸುಂಟ್ರು ಗಾಳಿ, ಸುಂಟ್ರು ಗಾಳಿ.
ಏ ಜಗ್ಗಿ ಬಂದವನೆ ಕಣ್ರೆ, ಏ ಜಗ್ಗಿ ಬಂದವನೆ ಕಣ್ರೋ. ಅಮ್ಮ, ಆ ನನ್ ಮಗನ್ಗೆ ನನ್ ಮನೆ ಹತ್ರ ಬರೋಷ್ಟು ಧೈರ್ಯ ಬಂತ? ಏ ಅವ್ನ್ ಬುಲ್ಡೆಗೆ ಇವತ್ತು ಬಿಸಿನೀರ್ ಕಾಯಿಸದೆ ಬೀಳಕ್ಕಿಲ್ಲ. ಎತ್ರ ಮಚ್ಚುಗಳನ್ನ. ಏ ರತ್ನಿ, ನೀನ್ ಕಾರ್ ಪುಡಿ ಎತ್ಕಳೆ. ಇವತ್ತ ನನ್ ಮಗನ್ಗೆ ಒಂದ್ ದಾರಿ ಕಾಣಿಸ್ದೆ ಅಂದ್ರೆ ನನ್ನ ಹೆಸರು ಸಾರಾಯಿ ಶಾರದಿನೇ ಅಲ್ಲ.
ಓ ಏನೋ ಚೋರೆ, ನಿಮ್ಮ ಅಣ್ಣ ಧನರಾಜನ್ ಸ್ಟೀಲ್ ಬಾಡಿ ತುಕ್ಕಿಡಿತಾಯ್ತಂತೆ.
ಇನ್ನೊಂದ್ ನಿಮಿಷ ಇಲ್ಲೇ ನಿಂತ್ಕೋ, ಯಾರ್ ಬಾಡಿ ತುಕ್ಕಿಡಿಯುತ್ತೆ ನೋಡೋಣ.
ಇಡ್ಸೋ ಮಚ್ಚ, ಇಡ್ಸು ಇಡ್ಸು.
ಏಯ್
ಜಾಗ ಬಿಡ್ರೆ.
ಏ ಗುಬೆಗಳ, ಅಲ್ಲ ಕಣೆ ಶಾರದಿ, ಎಲ್ರಿಗೂ ತಲೆಯಲ್ಲಿ ಮೆದ್ಲಿದ್ರೆ ನಿಮ್ ಇಡೀ ಫ್ಯಾಮಿಲಿ ಬೇರೆ ಕಡೆನೇ ಶಿಫ್ಟ್ ಆಗ್ಬಿಡೈತಾ? ಆ ಸ್ವಂತ ತಮ್ಮನ್ ಹೆಂಗೇನೆ ವಂಚೋದು?
ಅಯ್ಯೋ ಸಾರಾಯಿ ಶಾರದಿ ಅಂದ್ರೆ ಊರ್ ಊರೇ ಹುಚ್ಚಾಯ್ಕೊಳ್ತದೆ. ಅಂತದ್ರಲ್ಲಿ ನನ್ ತವನೇ ಆಟ ಆಡ್ತಾ ಇದೀಯಾ? ಇವತ್ ನೀನ್ ಸಾಯಕ್ಕೆ ಬಂದಿದ್ಯಾ?
ಯಾಕರ್ ಕಳೆ ಸುರ್ಪನಕ್ಕೆ. ಏ ಸರಿಯಾಗಿ ಕೇಳಿಸ್ಕೊಳ್ರ ನನ್ ಮಕ್ಳ, ಒಂದು ಕೊಂಬೆ ಕಿತ್ತಾಕಿದ್ರೆ ಸರಿ ಹೋಗ್ತೀರಾ ಅನ್ಕೊಂಡಿದ್ದೆ. ನನ್ ಮಕ್ಳ ನಿಮಗ್ ಬುಡಾನೆ ಹೊಡಿಬೇಕು, ಅದಕ್ಕೆ ಕಂಡ್ರ ನಾನು ಇಲ್ಲಿಗೆ ಬಂದಿರೋದು.
ನನ್ನ ಮಗನೇ, ಯಾರ್ ಯಾರ್ ಬುಡ ಹೊಡಿತಾರೆ ನೋಡೀಗ. ಏ ಕರಡಿ ಪಿಟ್ಟೆ ಮಹೇಶ ಬಂದ್ರು. ಆ ನನ್ ಮಗ ಸುಂಟ್ರು ಗಾಳಿ ನೋಡ, ನಮ್ ಸತೀಶಂಗ್ ಹೆಂಗ್ ಹೊಡ್ದವ್ನೆ. ಇಕ್ರವ್ನ್ಗೆ ಬಿಡ್ಬೇಡಿ ಅನ್ನ, ಇಕ್ರನಕ್ಕೂ.
ಬಾ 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 ಬನ್ನಿ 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 ಬನ್ನಿ, ಎಲ್ಲ ಹೋಲ್ಸೇಲ್ ಆಗಿ ಬಂದ್ಬಿಡಿ. ತಗೊಳ್ಳಿ.
ಬಿಡೋ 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 ನೀನ್.
ಕತ್ತರ್ ಸಾಕ್ರು ತೊಟ್ಟಿ ನನ್ ಮಕ್ಳ, ಒಬ್ಬೊಬ್ರು ದಬ್ರೆ ದಬ್ರೆ ಮಾಂಸ ತಿಂತೀರ. ಏ ಗೊತ್ತಾಗ್ತಾ ಕಣೋ. ಅಯ್ಯೋ ಹೋಗ್ರೆ, ಬಿಡ್ಸೋಗ್ರೆ, ಹೋಗ್ರೆ, ಚಚ್ಚಾಗ್ತಾ ಇದ್ದಾನಲ್ಲ. ಅಯ್ಯೋ ಅಯ್ಯೋ, ಏನ್ ಮಾಡಕ್ ಯಾರಾದ್ರೂ ಬಂದ್ರಪ್ಪ.
ಏಯ್, ಆ ಬ್ರಹ್ಮನ್ ಮಿಸ್ಟೇಕು, ಹೆಂಗ್ಸಾಗ್ ಉಟ್ಬಿಟ್ಟಿದ್ಯಾ ನೀನು? ಅದೊಂದು ಕಾರಣಕ್ಕೆ ಇವತ್ತು ಬಚಾವಾಗಿದ್ಯಾ ನೋಡು. ಇವತ್ತಿಂದ ನಿನ್ ತಮ್ದಿರು ಏರಿಯಾ ಹೆಣ್ಮಕ್ಳನ್ನ ಅಕ್ಕ ತಂಗಿರ್ ತರ ನೋಡ್ಬೇಕು, ಇಲ್ಲ ಕೇಳಿಸ್ಕೊಳ್ಳೋ ನನ್ ಮಗನೇ, ಇನ್ಮೇಲೆ ನಿಮ್ಗೆಲ್ಲ ವಾರ್ನಿಂಗ್ ಸೀನೇ ಇಲ್ಲ. ಅಲ್ಲೇ ಡ್ರಾ ಅಲ್ಲೇ ಬಹುಮಾನ ಕೊಡ್ತಾ ಇರ್ತೀನಿ, ಈಸ್ಕೊತಾ ಇರ್ಬೇಕಷ್ಟೇ.
ಏಯ್ ಕೊಳೆ ನನ್ ಮಗನೇ.
ನಮಸ್ಕಾರ ಸರ್, ನಾನೇ ಸ್ಟೇಷನ್ ಹತ್ರ ಬರ್ಬೇಕು ಅಂತಿದ್ದೆ, ಹೇಳಿದ್ರು ಹೊಸ ಸಾಹೇಬ್ರು ಬಂದವ್ರೆ ಅಂತ. ಒಂದ್ ನಿಮಿಷ ಬನ್ನಿ, ತಗೊಳ್ಳಿ.
ಏನಿದು?
ನೋಡಿ ಸರ್, ಸಿಂಗಲ್ ಸ್ಟಾರ್ ಆದ್ರೆ 100 ಕೊಡ್ತಾ ಇದೆ, ನೀವು ಡಬಲ್ ಅಲ್ವಾ, ಅದಕ್ಕೆ 200 ಕೊಡ್ತಾ ಇದ್ದೀನಿ. ಇದಕ್ಕೆಲ್ಲ ತಲೆ ಕೆಡ್ಸ್ಕೋಬೇಡಿ, ಇಲ್ಲೇನು ಆಗಿಲ್ಲ ಅಂತ ಹೋಯ್ತಾ ಇರಿ.
ಏನ್ ಗುರು ಬರ್ತಿದ್ದಂಗೆ ಬೇಜಾನ್ ನೀಟಲ್ಲಿದ್ಯಾ? ನೀನ್ ಮಾಡೋ ಕೆಲ್ಸನ ನಾನ್ ಮಾಡಿದ್ದೀನಿ, ಬೆನ್ ತಟ್ಟೋದನ್ನ ಬಿಟ್ಟು ನನ್ಗೆ ಬೇಡಿ ಆಗ್ತಾ ಇದ್ಯಾ?
ಹತ್ತೋ ಜೀಪು.
ಯೋ, ನನ್ನನ್ನ ಜೀಪ್ ಹತ್ಸೋದ್ರಲ್ಲಿ ಏನು ಪ್ರಯೋಜನ ಇಲ್ಲ. 2 ದಿನದಲ್ಲಿ ಬೇಲ್ ತಗೊಳ್ತೀನಿ, 2 ತಿಂಗಳಲ್ಲಿ ಕೇಸ್ನ ಪುಡಿ ಮಾಡ್ಕೊಂಡು ಆಚೆ ಬರ್ತೀನಿ. ಅದ್ರ ಬದಲು ಕಚಡ ಸಾರಾಯಿ ಕುಡ್ಸಿ ಏರಿಯಾ ಜನಗಳ ಜೀವನ ಜೊತೆ ಆಟ ಆಡ್ತಾಳಲ್ಲ ಸೂರ್ಪನಕ್ಕಿ ಸಾರ್ದೆ, ಅವಳನ್ನ ಎತ್ತಾಕೊಂಡೋಗು. ಜನ ನಿನ್ ಫೋಟೋ ಹಿಡ್ಕೊಂಡ್ ಪೂಜೆನಾರು ಮಾಡ್ತಾರೆ.
ನಾನ್ ಡಿಪಾರ್ಟ್ಮೆಂಟಿಗೆ ಬಂದಿರೋದು ದೇವ್ರಾಗಕ್ಕಲ್ಲ, ನಿನ್ನಂತವ್ರ ಮೈ ಮೇಲೆ ಬರೋ ದೆವ್ವನ್ ಬಿಡ್ಸೋಕೆ. ಹತ್ತತೀಯ ಹಿಡ್ದು ತಳ್ಳ.
ಏಯ್, ನನ್ನ ಮೈ ಮುಟ್ಟೋದಕ್ಕೆ ಎಕ್ಸ್ಟ್ರಾ ಗುಂಡ್ಗೆ ಫಿಟ್ ಮಾಡಿಸ್ಕೊಂಡ್ ಬರ್ಬೇಕು ನೀನು. ಜಗ್ಗಿ ಯಾರು ಏನು ಅಂತ ನಿನ್ ಶಿಷ್ಯಂದಿರಿ ಕೇಳಿ ಹೇಳ್ತಾರೆ.
ನಾನು ಏನೇನ್ ಮಾಡ್ಬೇಕು ಅಂತ ಡಿಪಾರ್ಟ್ಮೆಂಟ್ ನನಗೆ ಟ್ರೈನಿಂಗ್ ಕೊಟ್ಟಿದ್ದಾರೆ, ನಿನ್ನ ಹತ್ರ ಕಲಿಬೇಕಾಗಿಲ್ಲ.
ಆ ನಿಮ್ ಟ್ರೈನಿಂಗ್ ಅಲ್ಲಿ ಗಾಳಿ ಜೊತೆ ಗುದ್ದಾಡಿದ್ರೆ ಕೈ ನೋವು ಬರುತ್ತೆ ಅಂತ ಹೇಳ್ಕೊಟ್ಟಿಲ್ವಾ? ಅದ್ರಲ್ಲೂ ಈ ಜಗ್ಗಿ ಬರೀ ಗಾಳಿ ಅಲ್ಲ, ಸುಂಟ್ರ ಗಾಳಿ, ಸುಂಟ್ರ ಗಾಳಿ, ಸುಂಟ್ರ ಗಾಳಿ. ಹೇಳಯ್ಯ ನಿಮ್ ಸಾಹೇಬ್ರನ್ನ.
ರಾಜ ಹುಲಿಯಾದ ನಾನು
ರಾಜಹುಲಿಯಾದ ನಾನು
ಅಣ್ಣಮ್ಮ ಲೇಔಟ್ ಕ್ಷೇತ್ರದ ಶಾಸಕನಾಗಿ
ಅಣ್ಣಮುಲ್ಲೆ ಕ್ಷೇತ್ರದ ಶಾಸಕನಾಗಿ
ಈ ಕ್ಷೇತ್ರದ ಅಭಿವೃದ್ಧಿಗಾಗಿ
ಈ ಕ್ಷೇತ್ರದ ಅಭಿವೃದ್ಧಿಗಾಗಿ
ಹಗಲಿರುಳು ಶ್ರಮಿಸುತ್ತೇನೆಂದು
ಹಗಲು ಇರುಳು ಶ್ರಮಿಸ್ತೀನಿ ಅಂತ ಹೇಳ್ಬಿಟ್ಟು
ನಗರ ದೇವತೆ ಅಣ್ಣಮ್ಮನ ಹೆಸರಿನಲ್ಲಿ
ನಗರ ದೇವತೆ ಅಣ್ಣಮ್ಮನ ಹೆಸರಿನಲ್ಲಿ
ಪ್ರಮಾಣವನ್ನು ಮಾಡುತ್ತಿದ್ದೇನೆ.
ಪ್ರಮಾಣ ಇವತ್ತಿನ ದಿನ ಮಾಡ್ತಾ ಇದ್ದೀನಿ. ನಮಸ್ಕಾರ ನಮಸ್ಕಾರ. ಹೋಗ ಕಡೆ. ಸೂಪರ್ ಕಣ, ಸೂಪರ್ ಕಣ. ಲಸಿಗಣೆ ನಿಮ್ ಬಲೆ ಛತ್ರಿ ನನ್ ಮಗ ಕಣ.
ಯಾಕ್ರಿ ಸ್ವಾಮಿ?
ಚಪ್ಪಾಳೆ ಟೈಪ್ ಕರೆಕ್ಟ್ ಫಿಕ್ಸ್ ಮಾಡೋದೆ ಕಣ ನಮ್ ತಾಯಣ್ಗು.
ಏನಾದ್ರೂ ಒಳ್ಳೇದ್ ಮಾಡಕ್ ಹೋದ್ರೆ ಅದೇ.
ಲೇ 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 ಲೇ, ಯಾಕ ಯಾಕ ನಡ, ಇನ್ 3 ತಿಂಗಳಿಗೆ ನಾನು MLA, ನೀನು MLA PA. ಲೇ ಎಲ್ಲ ಈ ಕುರ್ಚಿಗೋಸ್ಕರ ಕಣ.
ರೀ ಅಯ್ಯ, ಇನ್ನೂ ಮುಗ್ದಿಲ್ವೇನ್ರಿ ನಿಮ್ದು? ಆ ಜಯಕ್ಕ ಬಂದವ್ರೆ, ಬನ್ನಿ.
ಈ ಜನ ನನ್ ಬಟ್ಟೆ ಕೇಳ್ಕೊಬಿಡಲ್ಲಪ್ಪ. ನೋಡೆ ಸಾಹೇಬ್ರು ಸ್ನಾನ ಪೂಜೆ ಮುಗಿಸ್ಬರೋದು ಇನ್ನೂ ಒಂದ್ ಗಂಟೆ ಆಯ್ತದೆ. ಏ ಫೋನಲ್ಲಿ ಅವ್ರನ್ನ ಕೇಳೋಗೆ ಹೋಗು ಹೋಗು.
ಎಲ್ಲ ಮುಗ್ದಿದೆಯಲ್ರಿ?
ಏ ರಾಜಕೀಯ ಕಣೆ, ಸುಳ್ಳು ಪಳ್ಳು ಹೇಳಿ ಜನರನ್ನ ಕಾಯಿಸ್ಬೇಕು, ಆಗ ಒಂದ್ ಬೆಲೆ ಬರ್ತದೆ. ಯೋಗರಾಣಿ ನಂಗ್ ಬೇಕು ಅಷ್ಟೇ. ಎಲ್ರು ಶಾಂತವಾಗಿರ್ಬೇಕಪ್ಪ. ಏನ್ ಜಯಕ್ಕ?
ಅಣ್ಣಯ್ಯ, ನಮ್ ಜಗ್ಗಿನ ಹ್ಞೂ ಕಣಪ್ಪ.
ಬಳ್ಕೊಂಡೋದ್ರ ಮಾಮ್ದಿರು?
ಆ ಸಾರ್ದೆ ಸಾರ ಮಾಡ್ತಾಳಲ್ಲ, ಅವಳು ಕಸರೆ ಮಾಲ್ ಮಾಡ್ತಾಳೆ ಅಂತ ನನ್ ಮಗ ಅವಳು ಅವ್ರ ತಮ್ದಿರ್ನು ಬಡ್ದ್ಬಿಟ್ಟ.
ಈಗ ಅವನ್ನ ಬಿಡಿ ಅಂತ ಟೇಸ್ ಅಂತ ಹೋದ್ರೆ ಪೊಲೀಸರು ನಂಗಾಕಂಡ್ ಜಡಿತಾರೆ.
ಅಲ್ಲ, ನೀನೇ ಹಿಂಗ್ ಅಂದ್ಬಿಟ್ರಿ ಹೆಂಗೆ? ತಗೊಂಡೋಗಿ ಬಿಡಿಸ್ಕೊಂಬ.
ದುಡ್ಡು ಬೇಡ ಬಿಡು, ನಾನೇ ಬಿಡಿಸ್ಕೊಬತ್ತೀನಿ.
ಇದೇನಪ್ಪ ನಿಂಗೆ ಇಷ್ಟೊಳ್ಳೆ ಬುದ್ಧಿ ಬಂದ್ಬಿಡ್ತು?
ವಿಷಯ ಇದೆ.
ರಾಜ ಹುಲಿಯವರು MLA election ನಿಂತ್ಕತ್ತವ್ರೆ, ಅವ್ರಿಗೆ ಜಗ್ಗಿ ಸಪೋರ್ಟ್ ಬೇಕು, ಮಾಡು ಅಂತ ನೀನು ಅವ್ನಿಗೆ ಹೇಳ್ಬೇಕು ಅಷ್ಟೇ.
ಅಯ್ಯಯ್ಯೋ, ತಗೊಳಪ್ಪ, ಬೇಕಂದ್ರೆ ಇನ್ನೂ ಒಂದ್ 500 ಸೇರಿಸ್ಕೊಟ್ಬಿಡ್ತೀನಿ, ತಗೊಂಬಿಡು. ಆದ್ರೆ ನನ್ನ ಮಗನಿಗೆ ಇಂಥವನ್ನೆಲ್ಲ ಹೇಳು ಅಂತ ಮಾತ್ರ ನನಗೆ ಹೇಳ್ಬೇಡಪ್ಪ.
ವೀರಭದ್ರ ಸ್ವಾಮಿ ಉತ್ಸವದ ಅಂಗವಾಗಿ ಏರ್ಪಡಿಸಿರುವ ರಂಗೋಲಿ ಸ್ಪರ್ಧೆಯ ಸ್ಪರ್ಧಿಗಳಿಗೆ ಇನ್ನು ಕೇವಲ 10 ನಿಮಿಷಗಳ ಕಾಲಾವಕಾಶ ಮಾತ್ರ ಉಳಿದಿರುತ್ತದೆ.
ಮಂಜು, ಈ ಸಲನು ಫಸ್ಟ್ ಪ್ರೈಸ್ ನಿನ್ಗೆ ಕಣೆ.
ಬರ್ಲೇಬೇಕು, ಕೊಡಲಿ.
ಆದ್ರೆ ನಿನಗ್ ಪ್ರೈಸ್ ಬರ್ದೇ ಇರೋ ಹಾಗೆ ರಾಜಕೀಯ ಮಾಡ್ತೀನಿ ಅಂದಿದನಲ್ಲ, ಅದೇ ನಿನ್ ಹೀರೋ ಸುಂಟ್ರುಗಾಳಿ ಆ ಜಗ್ಗಿ.
ಯಾರೇ? ಏ ಹೋಗೆ. ಅವನು ಯಾಕೆ ಜ್ಞಾಪಕ ಎಲ್ಲ ಅಧ್ವಾನ ಆಗೋಯ್ತು. ಅಯ್ಯೋ, ಜಗ್ಗಿ ಯಾರು ಅಂತ ನಂಗೆ ಗೊತ್ತಿಲ್ಲ, ಜಗ್ಗಿ ಯಾರು ಅಂತ ನಂಗೆ ಗೊತ್ತಿಲ್ಲ. ಅಯ್ಯೋ ದೇವ್ರೇ ದೇವ್ರೇ, ಜಗ್ಗಿ ಯಾರು ಅಂತ ಗೊತ್ತಿಲ್ಲ, ಜಗ್ಗಿ ಯಾರು ಅಂತ ನಂಗೆ ಗೊತ್ತಿಲ್ಲ, ಜಗ್ಗಿ ಯಾರು ಅಂತ ನಂಗೆ ಗೊತ್ತಿಲ್ಲ, ಜಗ್ಗಿ ಯಾರು ಅಂತ.
ಈ ಬಾರಿ ರಂಗೋಲಿ ಸ್ಪರ್ಧೆ ಪ್ರಥಮ ಬಹುಮಾನ ವಿಜೇತರು ಕುಮಾರಿ ಮಂಜುಳಾ ರಾಜಾಹುಲಿ.
ಜೈಕ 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 ಜೈಕ
ಏ ನಿಲ್ಸು ನಿಲ್ಸು, ಬ್ರೇಕ್ ಹಾಕು, ಬ್ರೇಕ್ ಹಾಕು, ಬ್ರೇಕ್ ಹಾಕು. ಏನೇ ಯಾಕೆ?
ಜಗ್ಗಿ ಎಲ್ಲಿ? ಇದನ್ನ ಅವ್ನಿಗೆ ಅರ್ಜೆಂಟ್ ಆಗಿ ತೋರಿಸ್ಬೇಕು.
ಹಂಗಾದ್ರೆ ನೀನು ಅರ್ಜೆಂಟ್ ಆಗಿ ಸ್ಟೇಷನ್ಗೆ ಹೋಗು.
ಯಾಕೆ?
ಅವನು ಇನ್ನೆಲ್ಲೇ ಸಿಗ್ತಾನೆ? ಮನೆ ಬಿಟ್ರೆ ಅಡ್ಡ ಇಲ್ಲ ಸ್ಟೇಷನ್. ನಿನ್ಗೆ ಅವ್ನು ನೋಡ್ಬೇಕು ತಾನೆ, ಸೀದಾ ಸ್ಟೇಷನ್ಗೆ ಹೋಗು, ಪೊಲೀಸ್ ಸ್ಟೇಷನ್ಗೆ ಹೋಗು.
ಓಕೆ ಓಕೆ, ನೀನ್ ಹೊರಡು, ನಾನು ನೋಡ್ಕೋತೀನಿ. ಬಾಯ್.
ಏ ರೈಟ್ ರೈಟ್, ಹೋಗ್ಲಿ ಹೋಗ್ಲಿ ಹೋಗ್ಲಿ.
ಸುಂಕದ ಕಟ್ಟೆ ಹುಡುಗನ ಹಿಡಿದು ಒಳಗಾಕಿದ್ವಿ ಸರ್.
ಹಾ ಹಾ
ಸೈಕಲ್ ಶಾಪ್ ಚಂದ್ರ ಒಬ್ಬ ಸಿಕ್ಕಿಲ್ಲ ಸರ್.
ಹಾ ಹಾ. ಹಾಯ್ ಮಂಜುಳಾ.
ಓ ಹಾಯ್.
ಏನು ಕಾಲೇಜ್ ಅಡ್ಮಿಷನ್ ಟೈಮ್ನಲ್ಲಿ ನೋಡಿದ್ದು, ಮತ್ತೆ ಮೀಟ್ ಆಗಿರ್ಲಿಲ್ಲ, ಏನಿಲ್ಲಿ?
ಅದು ನಿಮ್ಮನೆ ನೋಡಕ್ ಬಂದಿದ್ದು.
ನನ್ನನ್ನು ನೋಡಕ್ಕ?
ಹಾ,
ಬನ್ನಿ ಕೂತ್ಕೊಳ್ಳಿ, ಬನ್ನಿ ಬನ್ನಿ ಕೂತ್ಕೊಳ್ಳಿ. ಅಲ್ಲ, ನಿಮಗ್ ಸೀಟ್ ಕೊಡ್ಸೋದಕ್ಕೋಸ್ಕರ ಎಷ್ಟೊಂದು ಓಡಾಡಿದೀನಿ, ಒಂದ್ thanks ಬೇಡವಾ? ನಿಮ್ ತಂದೆನೇ ಬೆಟ್ರು, ಅವಾಗ ಅವಾಗ ಫೋನ್ ಮಾಡ್ತಾ ಇರ್ತಾರೆ.
Thanks ಹೇಳೋಣ ಅಂತಾನೆ ಬಂದೆ. Thank you very much. ಬರ್ತೀನಿ.
ಯಾಕೆ ಎದ್ಬಿಟ್ರೆ?
ಅದು ಇನ್ನೊಂದ್ಸಲ ಬರ್ತೀನಿ. ಓಕೆ ಬಾಯ್.
ಇಷ್ಟ ಬೇಗ ಹೊಟ್ಬಿಟ್ರಾ? ಅಲ್ಲ,
ಅಯ್ಯೋ, ಹೋಗಿ ಹೋಗಿ ಇವನ ಹತ್ರ ತಗ್ಲಾಕೊಂಡಲ್ಲ. ಅಣ್ಣ, ಈ ಜಗ್ಗಿ ಅನ್ನೋರ್ನ ಅರೆಸ್ಟ್ ಮಾಡಿ ಕರ್ಕೊಂಡ್ ಬಂದ್ರ?
ಅವನಾಗ್ಲೇ ಜೈಲಿಗೆ ಕಳ್ಸಾಯ್ತು.
ಜೈಲ್ಗಾ?
ಯೋ ಬಾರೇ, ಟೈಮ್ ಆಯ್ತು.
ಒಂದ್ 2 ನಿಮಿಷ ಅಪ್ಪಾಜಿ.
ನಡಿ ನಡಿ,
ನಡಿ, ನಿನಗೆ ಯಾಕೆ ಸುಮ್ಮನೆ ತೊಂದ್ರೆ?
ಗುರು ಮಂಜು.
ಅಪ್ಪಾಜಿ ಬಾ ಅಪ್ಪಾಜಿ, ಸ್ವಲ್ಪ ಹೊರಗಡೆ ಹೊರಟ್ ಬರೋಣ.
ಆಗಲ್ಲ, ಸುಮ್ಮನೆ ಇರಪ್ಪ.
ಬಾ ಅಪ್ಪಾಜಿ, ನಮ್ಮ ಹುಡುಗಿ ಬಂದಳು, ಒಂದ್ 2 ನಿಮಿಷ ಬಾ, ನೀನ್ ಆಮೇಲೆ ನೋಡ್ಕೋತೀನಿ, ಬಾ ಬಾ ಬಾ.
ಏ ಆಗಲ್ಲ. ಏ ಜಗ್ಗಿ, ಏ ಜಗ್ಗಿ,
ಸರಿ ಮಾ.
ನಿಂತ ನಿಂತ, ಏ ಜಗ್ಗಿ.
ಆಯಾ ನಿನ್ನ ಇಲ್ಲಿಗೆ ಯಾಕೆ ಬಂದೆ ನೀನು?
ನೀನ್ ಏನಂದೆ? ನಂಗ್ ಪ್ರೈಸ್ ಬರ್ದೇ ಇರೋ ತರ ರಾಜಕೀಯ ಮಾಡ್ತೀನಿ ಅಂದ್ಯಲ್ಲ, ನಂಗ್ ಪ್ರೈಸ್ ಬರ್ಲಿ ಅಂತಾನೆ ದೇವ್ ನಿಂಗ್ ಜೈಲಿಗೆ ಹಾಕ್ಸಿರೋದು. ಇಲ್ ನೋಡು, ಫಸ್ಟ್ ಪ್ರೈಸ್ ನಂದು.
ಆಯಾ, ಈ ತಗಡ್ ತೋರ್ಸಕ್ಕೆ ಇಲ್ಲಿವರೆಗೂ ಬರ್ಬೇಕಾಗಿತ್ತಾ?
ಅದೆಲ್ಲ ನಂಗ್ ಗೊತ್ತಿಲ್ಲ. ನಿನ್ಗೆ ಪ್ರೈಸ್ ತೋರ್ಸ್ಬೇಕು ಅನ್ಸ್ತು, ನಿಂಗ್ ನೋಡ್ಬೇಕು ಅನ್ಸ್ತು, ಅದಕ್ಕೆ ಬಂದೆ.
ನೋಡಿದ್ದಾಯ್ತಾನೆ, ಮೊದ್ಲು ರೈಟ್ ಹೇಳು.
ಏ, ನೀನ್ ಯಾವತ್ತು ರಿಲೀಸ್ ಆಗೋದು?
ನೋಡೆ ಮಂಜು, ಅಂದಾರಾಗೋರೆಲ್ಲ ಅಭಿಮನ್ಯು ತರ ಒಳಗಡೆ ಹೋಗೋದ್ ಬಹಳ ಈಸಿ, ಹೊರ್ಗಡೆ ಬರೋದ ಸ್ವಲ್ಪ ರೋದ್ನೆ. ಹೆಂಗೆ ನಮ್ ಸ್ಟೈಲ್?
ಕಾಸ್ ಗೀಸ್ ಏನಾದ್ರೂ ಬೇಕೇನೋ?
ನಂಗ್ ಸಜೆ ಆದಾಗ ಹೇಳ್ ಕಳಿಸ್ತೀನಿ, ಕೊಟ್ ಕಳ್ಸು. ಒಳಗಡೆ ಶನಿಮಾತ್ಮನ್ ಕತೆ ಓದಿಸ್ತೀನಿ.
ಏ ಟೈಮ್ ಆಯ್ತು ಬಾರಯ್ಯ.
ಆರ್ಕೆಸ್ಟ್ರಾ
ಈರಪ್ಪಾಜಿ ಒಂದ್ 5 ನಿಮಿಷ ನೋಡ್ಕತೀನಿ ಅಂತ ಹೇಳ್ದೆ ತಾನೆ. ಏಯ್ ಹೋಗೆ ನೆಟ್ಟಿಗೆ ಮನೆಗೆ ಹೋಗಿಲೇ.
ಜಗ್ಗಿ ಟಾಟಾ ಕಣೋ.
ಹಾ ಟಾಟಾ ಟಾಟಾ.
ಏಯ್, ನಾಳೆ ಎಂಟ್ರಿ ಆಗಿ ಊಟ ತಗೊಂಡ್ಬರ್ತೀನಿ.
ಹ್ಞೂ ಬಾಡೂಟ ತಗೋಬಾ. ಬಿಚ್ಚಪ್ಪಾಜಿ, ಏ ಬಿಚ್ಚಪ್ಪಾಜಿ ಕೋಟ್ ಹತ್ರ ಹಾಕೊಳ್ಳುವಂತೆ.
ನನ್ ಕೆಲ್ಸ ಕಳಿತೀಯ ನೀನು.
ನನ್ ಬಗ್ಗೆ ನಿನ್ ಗೊತ್ತಿಲ್ವಾ?
ಏಯ್ ಗುರ್ಕಾ, ಇವ್ರೇನಾ ನಿಮ್ ಬಾಸು?
ಅಲ್ಲಿ ಕಿಸಿತಿದ್ದವಳು ನಿಮ್ ಬಾಸ್ ಡವ್ವಾ?
ಓಯ್ ಪೊಲೀಸಪ್ಪ, ಇದೇನ್ ಜೈಲ ಪಾರ್ಕ?
ಯಾಕಯ್ಯ
ಮತ್ತೆ ಆ ಹುಡ್ಗಿ ಎಂಟ್ರಿನ ಹಾಕಿಸ್ಲಿಲ್ಲ, ಕೈದಿನ ಹೆಂಗಯ್ಯ ಮೀಟ್ ಮಾಡಕ್ ಬಿಟ್ರಿ ನೀವು?
ಏನೋ ಮಾತಿತ್ತಂತೆ ಬಿಡು.
ಇದು ಕೊಟ್ಟ ಅಂದ್ರೆ ಎಲ್ಲ ಬಿಟ್ಬಿಡ್ತೀರಾ? ಹೌದು, ಏನ್ ಮಾತಾಡಿದ್ರು ಕೇಳಿಸ್ಕೊಂಡ?
ಇನ್ನೇನ್ ಮಾತಾಡಿರ್ತಾರ ಬಿಡ, ಆ ಹುಡ್ಗಿ ಥ್ರಿಲ್ ಆಗಿದ್ದಿದ್ ನೋಡಿದ್ರೆ ಇರ್ಬೇಕು. ಆ ವಿಷಯ ಡೌಗೆ ಹೇಳ್ಬಿಟ್ಟು ಹೋಗೋಣ ಅಂತ ಬಂದಿರ್ತಾರ ಅಷ್ಟೇ.
ಏ ಏನ್ ಮಾಡ್ತಾ ಇದ್ದೀಯ ಬಿಡು ಅಲ್ಲಿ.
ಗಲಾಟೆ ಜಾಸ್ತಿ ಆಗ್ತಿದೆ.
ಅವ್ರದ್ದು ಇದ್ದಿದ್ದೆ ಮೇಡಮ್, ಸಾಯ್ಲಿ.
ನಿಲ್ಸು ನಿಲ್ಸು.
ಅಯ್ಯೋ ಹೊಡಿಬೇಡ ಅಣ್ಣ.
ಏಯ್ ಬಿದಾಡಿ ನನ್ ಮಗನೇ, ನನ್ ಮುಂದೆ ನನ್ನ ಹುಡುಗಿ ಬಗ್ಗೆನೆ ಬಾಯಿಗೆ ಬಂದಂಗ್ ಮಾತಾಡ್ತೀಯಲ್ಲ, ಆ? ಇದ್ದೇ ಕೊನೆ. ಇನ್ನೊಂದು ಸಲಿ ಯಾವ್ದೇ ಹೆಣ್ಮಕ್ಳ ಬಗ್ಗೆನೂ ಚೀಪಾಗಿ ಮಾತಾಡ್ಕೂಡ್ದು. ನಾನು ಮಗನೇ ತಲೆ ತೆಗೆದು ಬಿಡ್ತೀನಿ.
ಯಾರು ಗುರು ಇವರು? ಡೈಲಿ ಏರಿಯಲ್ಲೆಲ್ಲ ಇಟ್ಟಾಡ್ತಾರೆ.
ಅವನ ಹೆಸರು ಮಿಷಿನ್ ರಾಜ MBBS ಅಂತ.
ಹೆಸ್ರ ಅದು?
ಹೆಸರು ರಾಜ ಅಂತ. ಕಲಾಸಿಪಾಳ್ಯದಲ್ಲಿ ಇಟ್ರುಬ್ಬ ಮಿಷಿನ್ ಇಟ್ಕೊಂಡಿದ್ದ, ಹಂಗಾಗಿ ಮಿಷಿನ್ ರಾಜ ಆದ. ಜೊತೆಲಿ ಮೂಟೆ ಇದ್ದಂಗ ಅವನಲ್ಲ, ಅವನು ಕರಿ ಇಡ್ಲಿ.
ಕರಿ ಇಡ್ಲಿನ ಹಂಗಂದ್ರೆ?
ಕರಿ ಇಡ್ಲಿ. ಅವನ ಹೆಸರು ಅರ್ಥ ಇಲ್ಲ, ಅವನ ಹುಟ್ಟಿಗೂ ಅರ್ಥ ಇಲ್ಲ.
ನಮ್ಮನ್ ಕಂಡ್ರೆ ಇಡೀ ಸ್ಟೇಟ್ ಜನನೇ ಹೆದರುತ್ತಲ್ಲೋ. ಹಾಯ್ ರಾಮ್ ತೇರಿ ಗಂಗಾ ಮೇಲಿ. ಎಲ್ಲಿ ಪಹಾಡ್ಗೆ ಹೋಗ್ಬಿಟ್ಟಿದ್ದ?
ಊರಲ್ಲಿ ಹಬ್ಬ ಇತ್ತು.
ಆ ಮಂದಾಕಿನಿ ಸಾಯಂಕಾಲ ಫ್ರೀ ಆಗಿದೀವಿ, ಆಫೀಸ್ ಬಂದ್ಬಿಡು.
ಸರಿ ಬರ್ತೀನಿ.
ಬಂದ್ಬಿಡು ಬಂದ್ಬಿಡು. ನಿನ್ ಗಂಡನ ಡ್ರಾಪ್ ಕೊಡಕ್ಕೆ.
ಅವರಿಬ್ರು ಇಲ್ಲೇನ್ ಮಾಡ್ತಾರೆ?
ಇಲ್ಲಿ ಫೈನಾನ್ಸ್ ಬಿಡ್ತಾ ಇದಾರೆ.
ಹಂಗಾರೆ ನಮಗೂ ಸಾಲ ಕೊಡ್ತಾರಾ?
ಅವ್ರ ಹತ್ರ ಸಾಲ ತಗೋಬೇಕು ಅಂದ್ರೆ ಸುಮಾರು ರೂಲ್ಸ್ ಗಳಿದೆ. ಮೊದಲು ಮದುವೆ ಆಗಿರ್ಬೇಕು, ಹೆಂಡತಿ ಚೆನ್ನಾಗಿರ್ಬೇಕು, ಸಾಲ ತೀರ್ಸಕ್ ಆಗ್ಬಾರ್ದು, ಸಾಲಕ್ಕೋಸ್ಕರ ಹೆಂಡತಿನೇ ತ್ಯಾಗ ಮಾಡಕ್ಕೂ ರೆಡಿ ಆಗಿರ್ಬೇಕು.
ಸಾಲ ಕೊಡಕ್ ಆಗದೆ ಇದ್ಮೇಲೆ ಇವಮ್ಮ ಏನ್ ಹೇಳ್ದ?
ನನಗೇನ್ ಕೇಳಿಸ್ಲಿಲ್ಲಪ್ಪ.
ಅಯ್ಯೋ, ಕೆಲವು ಪದಗಳು ನಮ್ಗೆ ಕೇಳಿಸೋದೇ ಇಲ್ಲಮ್ಮ. ನೀನ್ ಇವನ್ಗೇನಾಗ್ಬೇಕು?
ಹೆಂಡತಿ.
ಏ, ನಿನ್ ಸಾಲ ಎಷ್ಟು ತಗೊಂಡಿದ್ಯಾ?
1,000 ಅಣ್ಣ.
ಏ, ಎಲ್ಲ ಮನೆ ಮಾಡ್ಬಿಡು.
ಎಲ್ಲ ಮಾಫಿ ಹೋಗೋ.
ಮಾಫಿ ಹೋಗೋ. ಎಲ್ಲಿ ಕೆಲಸ ಮಾಡೋದು?
SLV garments.
SLV garments. Okay.
Suntaragaali Suntaragaali.
ಕಂದ ಇಲ್ಲೇ ಮಗು ತರ ನಿಂತ್ಕೊಂಡು ಗಾಡಿ ಕರೆಕ್ಟ್ ಆಗಿ ನೋಡ್ಕೊಳಪ್ಪ.
ಬಾಸ್,
ಬರ್ಲಾ?
ನನ್ನ ಕರ್ಕೊಂಡು ಹೋಗಿದ್ರೆ ಸತ್ತೋಗ್ಬಿಡ್ತಾ ಇದ್ದ ನೀನು.
ಬನ್ನಿ ಬನ್ನಿ ಒಳಗೆ.
ಅಯ್ಯೋ, ಬಾಗಿಲು ಬೇರೆ ಹಾಕ್ಬಿಟ್ಟ.
ಏನ್ ಗುರು ಮನೆಗೆ ನುಗ್ಬಿಟ್ಟ? ಕಲೆಕ್ಷನ್ಗ?
ಇಲ್ಲ, ಅಲ್ಲಿ ನಡೆಯೋ ಮ್ಯಾಟ್ರೇ ಬೇರೆ.
ವಸೂಲಿ ವಸೂಲಿ.
ಅವ್ರಿಲ್ವಲ್ಲ?
ಅವನಿಲ್ದೆ ಹೋದ್ರೆ ನನಗೇನು ಫೈನಾನ್ಸ್ ಕೊಟ್ಟಿಲ್ವಾ? ಕೊಡ್ದೆ ಹೋದ್ರೆ ತಾಳಿ ಇರಲ್ಲ, ಹುಷಾರು.
ಬಂದ ಈಚೆ.
ಚಂದ್ರ ಮಂಚಕ್ಕೆ ಬಾ ಚಕೋರಿ, ಚಂದ್ರ ಮಂಚಕ್ಕೆ ಬಾ. ಲೇ, ಸುಖ ಪಡಕ್ಕೂ ಎಷ್ಟು ಕಷ್ಟ ಬೀಳ್ಬೇಕು.
ಏನ್ ಗುರು, ಒಬ್ನೇ ಎಂಜಾಯ್ ಮಾಡಿದ್ದಲ್ದೇನೆ ನಾನು ಹೊಟ್ಟೆ ಬೇರೆ ಉರಿಸ್ತಾ ಇದೀಯ.
ಹೊಟ್ಟೆ ಉರಿದ್ರೆ ಇನ್ನೂ ಕುಡ್ದು ಹೋಗ್ಬಿಡು. ನಾನೊಬ್ನೇ ಅಲ್ಲ ಕಣಲು, ಇಬ್ಬಿಬ್ರು.
ಜಗ್ಗೆ, ನಾನೀಗೊಂದು ಒಳ್ಳೆ ಕೆಲಸ ಕೊಡ್ತೀನಿ.
ನಮ್ಮ ಅಪ್ರಾಣೆ ಮಾಡೋದಿಲ್ಲ ಮಾಮ್.
ಯಾಕ್ರು?
ಏನು ಮಾಡ್ದೆ ದಿಲ್ದಾರಾಗಿಲ್ವಾ ಈಗ?
ಜಗ್ಗೆ ಜಗ್ಗೆ, ನಿನಗ್ ಗೊತ್ತಾಗಲ್ಲಮ್ಮ, ಗೊತ್ತಾಗಲ್ಲ. ಫೀಲ್ಡ್ ಅಲ್ಲಿ ಇರ್ಬೇಕಾದ್ರೆ ರಾಜ ಹುಲಿ ನಿನ್ನಂಗೆ ಹೇಳ್ತಾ ಇದ್ದಮ್ಮ.
ಏಯ್, ಯಾವ ರಾಜ ಹುಲಿ? ಯಾವಾಗ ಫೀಲ್ಡ್ ಮಾಡಿದ್ಯಾ ನೀನು? ಯಾವ್ದೋ ಹಳೆ ಪಂಟ್ರಗಳ ಜೊತೆ ಓಡಾಡ್ಕೊಂಡಿದ ತಕ್ಷಣನೇ ಡಾನ್ ಲೆವೆಲ್ ಅಲ್ಲಿ ಪೋಸ್ಟ್ ಕೊಡ್ತಾ ಇದ್ಯಾ? ತಲೆ ಮೇಲೆ ಹೊಡಿತೀನಿ.
ಗುರು, ನೀನ್ ನೋಡಿದ್ಯಲ್ಲಮ್ಮ ನಮ್ಮ ಮನೇಲಿ ಫೋಟೋಗಳನ್ನ, ಬಿಲ್ಡಪ್ಗಳನ್ನ.
ಯಾವ ಫೋಟೋ? ಡಾನ್ಗಳು ಇಸ್ಪೀಟ್ ಆಡ್ಬೇಕಾರೆ, ಊಟ ಮಾಡ್ಬೇಕಾರೆ ಎಣ್ಣೆ ಗ್ಲಾಸು, ಟೀ ಗ್ಲಾಸು, ಬೀಡಿ, ಸಿಗರೇಟ್, ಪಾನ್ ಪರಾಕ್ ತಂದ್ಕೊಡ್ತಾ ಇದ್ದೆ ನೀನು. ಅವ್ರ ಪಕ್ಕದಲ್ಲಿ ನಿಂತ್ಕೊಂಡು ಫೋಟೋ ತೆಗೆಸ್ಕೊಂಡಿದ ತಕ್ಷಣ ಏನ್ ದೊಡ್ಡ ಡಾನ ನೀನು?
ಮಗ, ಆ ಹುಡುಗಿ ಹುಡುಕ್ತಾರ ಉದ್ದೇಶ ಏನು?
ಅರ್ಥ ಮಾಡ್ಕೊಳ್ಳೋ ಶಿಷ್ಯ, ಲೋ ಗೊತ್ತಾಗಲ್ವೇನಾ?
ಲವ್ವಾ? ಬೇಡ ಮಗ್ನೆ, ನೀನ್ ಅವಳೊಬ್ಬಳನ್ನ ಲವ್ ಮಾಡಿದ್ರೆ ಅವಳು ನೆರೆಹೊರೆಯವ್ರನ್ನೆಲ್ಲ ಲವ್ ಮಾಡ್ತಾಳೆ. ನಿಮ್ ಮನೆ ಮುಂದೆ ಜನ ಜುಂಗ್ಲಿ ಸರ್ ನಂಗೆ ಇಷ್ಟ ಇಲ್ಲ ಮಗ.
ಕಿಂಡಲ್ ಮಾಡ್ಬೇಡ ನೋಡು. ಗೂರ್ಖ ಲೈಫಲ್ಲಿ ಫಸ್ಟ್ ಟೈಮ್ ಒಂದ್ ಹುಡುಗಿನ ಲವ್ ಮಾಡ್ತಾವನೆ. ಅವಳು ಓಲ್ಡ್ ಸ್ಟೋರಿ ನಮ್ಗೆ ಬೇಕಾಗಿಲ್ಲ ಗುರು, ಮುಂದೆ ಚೆನ್ನಾಗಿದ್ರೆ ಸಾಕು. ಲೈಫ್ ಕೊಡ್ತೀನಿ ಕಣ.
ಹಂಗಂತ್ಯಾ? ಬಾ, ಇವತ್ತೇ ಮಾತುಕತೆ ಮಾಡಿ ಮುಗಿಸ್ಬಿಡೋಣ. I Sujata, ಮನೆಗೆ ಫೋನ್ ಮಾಡಿದ್ದಾ?
ಏಯ್, ಹೋಗ ಆ ಕಡೆ.
ರೇ, ನಮ್ಮ ಆಂಟಿ ಮಗಳು ಮಾತಾಡ್ಬೇಕು, ಸುಮ್ನೆ ಇರ್ರಿ.
ಕರ್ಕೊಂಡ್ ಬಾ ನಿಮ್ಮ ಆಂಟಿನ. ಮಗಳ ಬಾಳಿಗೆ ಹಿಂಗ ಬೆಂಕಿ ಇಡೋದು ಅಂತ
ಒಂದ್ ನಿಮಿಷ ಬಾಕ ಇಲ್ಲಿ. ಮಗ ಮಗ, ಶುರು ಮಾಡು, ಶುರು ಮಾಡು.
ಫೋನ್ ನಂಬರ್ ಕೊಡ್ರಿ, ಸ್ವಲ್ಪ ಮಾತಾಡ್ಬೇಕಾಯ್ತು.
ನಾನು ನಿಮ್ಮ ಹತ್ರ ಮಾತಾಡ್ಬೇಕು. ಓಪನ್ ಮಾಡ್ಬೇಡಿ ಇದನ್ನ. ನಿಮ್ ಜೊತೆ ಹೈಟ್ ಆಗಿದಾರಲ್ಲ ಅವ್ರು ಕೊಡಿ.
ಅವ್ರಿಗೆ ಎಂಗೇಜ್ಮೆಂಟ್ ಆಗಿದೆ. ಈ ತರ ಎಲ್ಲ ಮಾಮ ಕೆಲಸ ಮಾಡಿದ್ರೆ ಮಂಜಕ್ಕ ಬೈತಾಳ ಅಷ್ಟೇ.
ದಯವಿಟ್ಟು ಪ್ಲೀಸ್, ನಿಮ್ ಕೈ ಮುಗಿತೀನಿ, ಅವ್ರು ಕೊಟ್ಬಿಡಿ ಪ್ಲೀಸ್.
ಮಸಣದೂ ಸಿಗ್ಲಿಲ್ವಲ್ಲ ಮಚ್ಚ ನಿನಗೆ?
ಏಯ್, ಅದಕ್ಕೆಲ್ಲ ಮಚ್ಚೆ ಇರ್ಬೇಕು, ಬಂದ್ರೆ ಲೇ.
ಓರಿಗಳಿಗೆಲ್ಲ ಬಿಡುಗಡೆ ಸಿಕ್ಬಿಡಿದೆ.
ಏ, ಯಾರ್ ಗೋರಿ ಅಂತ
ಗುರು, ನಿನ್ ನೈಟು ಪರ್ಸನಾಲಿಟಿ ನೋಡಿ ಯಾಮಾರ್ಬಿಟ್ಟಿದ್ದಾಳೆ, ನೀ ಯಾಮಾರ್ಬೇಡ.
ಯಾರು?
ಮಂಜಕ್ಕನ್ ಮನ್ಸಲ್ಲಿ ಇಟ್ಕೊಂಡು ಈ ಲೆಟರ್ ಓದ್ ಗುರು.
ತಗೋ, ಹಿಡ್ಕೊ ಇದನ್ನ. ಇದು ಬೇರೆ ನಮ್ಗೆ.
ಅಣ್ಣ, ಯಶೋದಮ್ಮ ಅನ್ನೋ ರಾಕ್ಷಸಿ ಒಂದ್ ತಿಂಗಳಿಂದ ನನ್ನ ಕೂಡ ಹಾಕಿ ಸೂಳೆಗಾರಿಕೆ ಮಾಡು ಅಂತ ನನ್ಗೆ ಹಿಂಸೆ ಕೊಡ್ತಿದ್ದಾಳೆ. ನನ್ಗೆ ಆ ಕೆಲಸ ಇಷ್ಟ ಇಲ್ಲ. ಒಂದ್ ಹುಡುಗಿ ಬಗ್ಗೆ ಕೆಟ್ಟದಾಗ ಮಾತಾಡಿದಕ್ಕೆ ಆ ವ್ಯಾನಲ್ಲಿ ಆ ಥರ ಹೊಡೆದ್ರಿ. ಅಂಥದ್ರಲ್ಲಿ ನನ್ ಕಷ್ಟ ಎಲ್ಲ ಗೊತ್ತಾದ್ಮೇಲೆ ನನ್ನ ಕಾಪಾಡೇ ಕಾಪಾಡ್ತೀರಾ ಅನ್ನೋ ನಂಬಿಕೆ ಮೇಲೆ ಈ ಲೆಟರ್ ಬರ್ದಿದ್ದೀನಿ. ತಂಗಿ ಅಂತ ತಿಳ್ಕೊಳ್ಳಿ ಅಣ್ಣ, ಪ್ಲೀಸ್ ನನ್ನ ಉಳಿಸಿ.
ಯೋ, ಯಶೋದಮ್ಮನ್ ಮನೇಲೆ?
ಏನಪ್ಪಾ ರಾಮಶಾಸ್ತ್ರಿಗಳು ಮಿಲಿಟರಿ ಹೋಟ್ಲ್ ಅಡ್ರೆಸ್ ಕೇಳ್ತಾ ಇದೀರಾ?
ಏಯ್, ಹೇಳಯ್ಯ.
ಯೋ ಲಾಯರಪ್ಪ, ಆ ಇನ್ಸ್ಪೆಕ್ಟರ್ ಏನ್ ಅವಾರ್ಡ ಕೊಟ್ರು? ಈ ಮನೆಗೆ ಬಂದು ಎಂಜಿಲ್ ತಿಂತಾನೆ, ಈ ಮನೆನೇ ರೇಡ್ ಮಾಡ್ತಾನೆ. ಸ್ವಲ್ಪನಾದ್ರೂ ನಾಚಿಕೆ ಮಾನ ಮರ್ಯಾದೆ ಬೇಡ ಅವ್ನ್ಗೆ?
ಇಲ್ಲಿ ಯಶೋದಮ್ಮ ಯಾರ?
ನಾನೇ ಬಾಪ.
ಓ, ನೀನೇನಾ? ಅನು ಅನ್ನೋ ಹುಡುಗಿನ ನೀನೇನಾ ಕಿಡ್ನಾಪ್ ಮಾಡಿ ತಂದು ಇಟ್ಕೊಂಡಿರೋದು?
ಕಿಡ್ನಾಪ್ ಮಾಡಿಲ್ಲ, ಪರ್ಚೇಸ್ ಮಾಡಿರೋದು.
ಆ ಹುಡುಗಿನ ನನ್ನ ಜೊತೆ ಕಳಿಸ್ಕೊಡು.
ಅಯ್ಯೋ, ಅದಿನ್ನೂ ಪಳಗಿಲ್ಲ, ಹೊಸಾದು.
ಹಾಯ್, ನಾನೇ ನಿನ್ನ ಅಡ್ಡದಲ್ಲಿ ಸಗಣಿ ತಿನ್ನಕ್ ಬಂದಿಲ್ಲ. ಮರ್ಯಾದಿಂದ ನನ್ನ ಜೊತೆ ಕಳಿಸ್ಕೊಡು, ಇಲ್ಲ ಮೊಕ್ಕ ಮುತ್ತಿ ಕುಯ್ದಾಕ್ಬಿಡ್ತೀನಿ.
ಈ ತರ ಮಕ ಮುತ್ತಿಕೋರ್ನ ಆ ಸೈಡ್ ಹಾಕೋರ್ನ ಬೇಕಾದಷ್ಟು ಜನ ನೋಡಿದೀನಿ. ಹುಡುಗಾಸ್ಬೇಕಾದ್ರೆ ಕೇಳು, ಬಿಸಾಕ್ತೀನಿ, ತಗೊಂಡೋಗು.
ಲೇ ಮಚ, ಇವಳು ಈ ದಂಧೆಲ್ ಡೀಪ್ ಆಗಿ ಮುಳುಗೋಗ್ಬಿಟ್ಟವಳೆ ಕಣ. ಇವಳನ್ನ ಬ್ರಹ್ಮ ಬಂದ್ರು ಕ್ಲೀನ್ ಮಾಡಕ್ಕಾಗಲ್ಲ. ನಡ್ರಿ, ನಾವು ಹುಡ್ಕೊಳ್ಳೋಣ.
ಏಯ್ ಏಯ್, ನಿಂತ್ಕೋ.
ಏಯ್, ಎಗ್ರ್ಕಣ ನೀನು.
ಏಯ್ ಏಯ್, ಏನ್ ಅನ್ಕೊಂಡಿದ್ಯಾ? ಅವಳೇ ಕೃಷ್ಣ ಮ್ಯಾಟರ್ ಮಾಡ್ತೀರ ಅಡ್ಡ ಇದು.
ಏ, ಕಂಡೋರ್ ಹೆಣ್ಮಕ್ಳು ಮೈ ಮಾರ್ಕೊಂಡು ಮಜಾ ತಗೊಳೋದಲ್ಲ, ಅವ್ರು ಅನ್ಭವಿಸೋ ನೋವನ್ನೇ ನೀನ್ ಅನ್ಭವಿಸ್ಬೇಕು. ನಿನ್ನ ಜಾಗದಲ್ಲಿ ಯಾವ್ದಾದ್ರು ಗಂಡ್ಸಿದ್ದಿದ್ರೆ ಬರೀ ಡಿಚ್ಚಿ ಹೊಡೆದೆ ಸಾಯಿಸ್ಬಿಡ್ತಾ ಇದೆ. ಏನ್ ಮಾಡ್ತೀಯಾ? ಬ್ರಹ್ಮನ್ ಮಿಸ್ಟೇಕು, ಹೆಣ್ಣಾಗ್ ಉಟ್ಬಿಟ್ಟಿದ್ಯಾ?
ಗುರು ನೋಡು ಗುರು, ಹೆಂಗ್ ಹಿಂಸೆ ಕೊಟ್ಟಿದ್ದಾರೆ ಇವಳಿಗೆ.
ಅಣ್ಣ, ನನಗ್ ನಿಜವಾಗ್ಲೂ ಈ ಕೆಲಸ ಇಷ್ಟ ಇಲ್ಲ ಅಣ್ಣ. ಆ ಭೋಜಾನಂದ ಇಬ್ರು ನನ್ನನ್ ಕಿಡ್ನಾಪ್ ಮಾಡಿ ಇಲ್ಲಿಗೆ ತಂದ್ಬಿಟ್ಟಿದ್ದಾರೆ.
ಆ ಅವಳನ್ನ 1 ಲಕ್ಷ ರೂಪಾಯಿ ಕೊಟ್ಟು ತಗೊಂಡಿದ್ದೀನಿ. ಆ ದುಡ್ಡು ಯಾವನ್ ಕೊಡ್ತಾನೆ? ಮರ್ಯಾದೆಗೆ ಅವಳನ್ನ ಇಲ್ಲಿ ಬಿಟ್ಬಿಟ್ಟೋಗು, ಇಲ್ಲ ಅಂದ್ರೆ ಅವಳಿ ಕೃಷ್ಣಂಗೆ ಫೋನ್ ಮಾಡ್ಬೇಕಾಗುತ್ತೆ.
ಏ, ಏನ್ ಅವಳಿ ಕೃಷ್ಣ ಅವಳಿ ಕೃಷ್ಣ ಅಂತ ಎಗ್ರಾಡ್ತಾ ಇದ್ಯಾ? ಏನ್ ಲಕ್ಷ? ಇನ್ಮೇಲೆ ನೀನ್ ಈ ದಂಧೆನೆ ಮಾಡಂಗಿಲ್ಲ. ಅವಳಿ ಕೃಷ್ಣನ್ಗೋಗಿ ಹೇಳು ಜಗ್ಗಿ ಬಂದಿದ್ದ ಅಂತ. ಅಣ್ಣಮ್ಮ ಲೇಔಟ್ ಶನ್ಮಾತ್ಮನ್ ದೇವಸ್ಥಾನದ ಹತ್ರ ಬಂದು ಜಗ್ಗಿ ಯಾರು ಅಂತ ಕೇಳಿ ಸಣ್ಣ ಮಗು ಕರ್ಕೊಂಬಂದ್ ಬಿಟ್ಬಿಟ್ಟೋಗುತ್ತೆ. ಕರ್ಕೊಂಬಂದ್ ಏನ್ ಕಿತ್ಕೋದೆ ಕಿತ್ಕಳೆ. ಏ ಗುರ್ಕ ಕರ್ಕೊಂಡ್ ನಡಿ ಅವಳನ್ನ.
ಏಯ್
ಏ ಗುರ್ರಾಯಿಸಿದ್ರೆ
ಜಗ್ಗಿ ಲಡತ್ ಮಾಡಕ್ ಬರ್ತಾ ಇರ್ಬೇಕು.
ಅವಳ್ಯಾರ ಮಮ್ಮ?
ಇವ್ರಿಗೆಲ್ಲ ಲೀಡರ್ ಇರ್ಬೇಕು.
ನೋಡಕ್ಕ, ಅಲ್ಲಿ ಉದ್ದಕ್ಕಿದ್ದನಲ್ಲ ಆ ನನ್ ಮಗನೇ ರಬ್ಬ ಮಾಡಿದ್ದು.
ಥೋ, ಏನ್ರಯ್ಯ ಕರ್ಮ, ಈ ಹೆಂಗಸ್ರೆಲ್ಲ ನನ್ನ ಲೈಫಲ್ಲಿ ಬೆಕ್ಕಟ್ಟ ಬಂದಂಗ್ ಬರ್ತಾರಲ್ಲಯ್ಯ.
ಮಂತ್ಲಿ 10,000 ಕೊಡ್ಬೇಕಂತೆ. ಅವ್ನ್ ಕೇಳಿದಾಗ ಹುಡುಗಿರ್ನ ಕಳ್ಸ್ಕೊಡ್ಬೇಕಂತೆ. ಇಲ್ಲಪ್ಪ, ಹೆಣ್ಮಕ್ಳಿಗೆ ಟೈಪ್ ರೈಟಿಂಗು ಟೈಲರಿಂಗ್ ಕಲಿಸ್ತಾ ಇದೀವಿ ಅಂತ ಹೇಳಿದಕ್ಕೆ ನಮ್ಗೆಲ್ಲ ಹೊಡೆದು ಆ ಹುಡುಗಿನ ಎಳ್ಕೊಂಡು ಹೋಗ್ಬಿಟ್ಟ.
ಏಯ್, ಆ ಹುಡುಗಿಯಲ್ಲಿ
ಅದನ್ ಕೇಳಕ್ ನೀನ್ ಯಾರು?
ಒಳ್ಳೆ ಮಾತಲ್ಲಿ ಅವಳನ್ನ ಕಳಿಸ್ಬಿಡು.
ಅದನ್ ಹೇಳಕ್ ನೀನ್ ಯಾರು?
ಮಾತಲ್ಲಿ ಮರ್ಯಾದೆ ಇರ್ಲಿ, ಹೆಣ್ಣು ಅಂತ ಸದರ ತಗೋಬೇಡ.
ಹೆಣ್ಣು ಅಂದ್ರೆ ತಾಯಿ, ಹೆಣ್ಣು ಅಂದ್ರೆ ದೇವತೆ ಅಂತವ್ರು ನೋಡಿದ್ರೆ ತಲೆನೂ ಬಗ್ಗಿಸ್ತೀನಿ, ಪೂಜೆನೂ ಮಾಡ್ತೀನಿ, ಕೈಯೂ ಮುಗಿತೀನಿ. ಹಾಗಂತ ಮುತ್ತೈದೆ ತರ ಮೇಕಪ್ ಹಾಕೊಂಡ್ ಪೋಸ್ಟ್ ಕೊಡೋರ್ಗೆಲ್ಲ ಮರ್ಯಾದೆ ಕೊಡೋದಕ್ಕೆ ನನ್ಗೇನ್ ದರ್ದ? ವಾಗಮ್ಮ ಕೆಲ್ಸ ನೋಡು.
ಏಯ್, ಯಾರ ಹತ್ರ ಮಾತಾಡ್ತಾ ಇದೀಯ ಅಂತ ಗೊತ್ತಾ? ನಾನ್ ತಾಳ್ಮೆ ಕಳ್ಕೊಂಡ್ರೆ ಚೆನ್ನಾಗಿರಲ್ಲ.
ಆ ಏನ್ ಮಾಡ್ತೀಯಾ? ಏನ್ ಮಾಡ್ಕೋತ್ಯಾ? ಆ ಹುಡ್ಗಿಗ್ ನನ್ನ ಹತ್ರನೇ ಇದ್ದಾಳೆ. ಏನೀಗ ನಾನ್ ಅವಳನ್ ಕಳ್ಸಲ್ಲ, ಏನ್ ಮಾಡ್ಕೋತ್ಯಾ? ಆ ಎಂತೆಂತ ನನ್ ಮಕ್ಳಿಗೆ ಎದ್ರಲಿಲ್ಲ, ಇನ್ ನಿಮ್ಮಂತ ಗರ್ವಾಲಿಗಳಿಗೆ ಎದುರ್ತೀನಾ? ಏ ಯಶೋದೆ, ನನ್ ತಲೆ ಕೇಳೋದ್ರೊಳಗೆ ಎಲ್ರು ಇಲ್ಲಿಂದ ಕಳ್ಸ್ಕೊಂಡ್ರೆ ಸರಿ, ಇಲ್ಲ ಮರು ಕಟ್ಟಾಕ್ಸ್ಬಿಟ್ಟು ಧರ್ಮದಡ್ಗಳು ಓಡಿಸ್ತೀನಿ. ಬಂದ್ಬಿಟ್ರೆ ಏನೋ ಇಲ್ಲಿ.
ನಡಿ ಯಶೋದಮ್ಮ, ಪೊಲೀಸ್ ಸ್ಟೇಷನ್ಗೆ ಹೋಗೋಣ.
ಅಯ್ಯೋ, ಪೊಲೀಸ್ ಗಿಲೀಸ್ ಏನು ಬೇಡಿ, ಕೆಲ್ಸ ಆಗೋದಾದ್ರೆ ಇಲ್ಲೇ ಆಗ್ಲಿ, ಇಲ್ಲಾಂದ್ರೆ ಆ ಹುಡ್ಗಿ ಹಣೆ ಬರ ಇಷ್ಟೇ ಅಂತ ಬಿಟ್ಟಾಕ್ಬಿಡೋಣ.
ಏನ್ ಮಾತಾಡ್ತಾ ಇದೀಯಾ? ಆ ಪೊರ್ಕಿ ಎಷ್ಟು ಕೆಟ್ಟ ಕೆಟ್ಟದಾಗ ಮಾತಾಡ್ತಿದ್ದಾನೆ ನೋಡ್ದ್ಯಾ?
ಸ್ಲಮ್ ಜನ ಇನ್ ಹೆಂಗ್ ಮಾತಾಡ್ತಾರೆ. ಬನ್ನಿ ಅಕ್ಕ, ಬನ್ನಿ.
ಮಮ್ಮ ಏನು ಸ್ಕೀಮ್ ಹಾಕಂತವ್ರೆ?
ನೀವು ಬನ್ನಿ.
ಏ ಮುಸಾ, ಗುರ್ಕ ಇಲ್ಲ?
ಹುಡುಗಿನ್ ಬಿಟ್ ಬರಕ್ ಹೋದ್ನಲ್ಲ ಗುರು.
ಓಹೋ,
ಲೋ ಇಡ್ಲಿ ಬಡ್ಡಿ ಕಟ್ಟಕ್ ಆಗದೆ ಇರೋ ಬಡ್ಡಿ ಮಕ್ಳೆಲ್ಲ ಇಲ್ಲಿ ಚಡ್ಡಿ ಮಾರ್ಕೊಂಡ್ ಕುಡಿತಾ ಇರ್ತಾರೆ.
ಬಾಸ್,
ಹೋಗಿ ಎಲ್ರನ್ನ ತಕೊಂಬೋಗು.
ಚಡ್ಡಿ ಮಾರ್ಕೊಂಡ್ಮೇಲೆ ನಮ್ಗೇನ್ ಸಿಗ್ತದೆ?
ಜಾಸ್ತಿ ಆಯ್ತು ನಿಂದು. ಫೈನಾನ್ಸ್ ಮಾಡ್ತಾ ಇರೋದು ಯಾರು?
ನೀನು ನೀನ್ ಹೇಳಿದ್ ಮಾಡೋದು.
ನಿಂದೇನ್ ಕೆಲ್ಸ? ಮುಚ್ಕೊಂಡು ಹೋಗಲು. ಹೋಗ ಹೋಗಲೇ ಹೋಗ.
ಆಯ್ತಾಯ್ತು, ಇರ್ಲಿ. ಈ ಏರಿಯಾ ಇಷ್ಟೊತ್ತಿಗೆಲ್ಲ ಸಿಕ್ಕಾಪಟ್ಟೆ ಖರಾಬು. ನಕ್ರ ಏನನ ಮಾಡಿದ್ರೆ ಕೆಳಗೆ ಸೀಲ್ ಮಾಡ್ಬಿಡ್ತಾರೆ, ಹುಷಾರು.
ಏಯ್ ಹೋಗ ಹೋಗಲೇ ಹೋಗ ಹೋಗ.
ಆ ಆಹಾ,
ನನ್ ಮಗನ ಹೇಳಿದ ಕೆಲ್ಸ ಮಾಡು, ನನಗೆ ಹೇಳಕ್ ಬರ್ತಾನೆ ಕರ್ಯ.
ಏಯ್, ಏನು
ಏನೂ ಇಲ್ಲ, ಇವನ್ ಯಾರೋ ಹಳೆ ಡಾಕು ಇದ್ದಂಗ ಅವನೇ.
ಕೈ ಹಾಕೋ,
ಬೇಡ
ಪರವಾಗಿಲ್ಲ ಹಾಕೋ, ನಕ್ರ ಮಾಡ್ಬೇಡ,
ಈ ಏರಿಯಾ ಇಷ್ಟೊತ್ತಿಗೆಲ್ಲ ಸಿಕ್ಕಾಪಟ್ಟೆ ಖರಾಬು. ನಕ್ರ ಏನನ ಮಾಡಿದ್ರೆ
ಬೇಡ.
ತಗೋ ತಿನ್ನು.
ಅಯ್ಯಪ್ಪ, ಏನ್ ಪಿಯೋಟ್ಗಳು ಸ್ವಾಮಿ, ಎಲ್ಲ ಫುಲ್ ಫಿಟ್ಟಾಗಿ ಅಡ್ಡಡ್ಡ ಮಲಗ್ಬಿಟ್ಟಾರ. ಅವ್ರ ಎತ್ತದಕ್ಕೆ ಕ್ರೈನೇ ಬರ್ಬೇಕು.
ಸರಿ ಸರಿ ಬೇಗ ಬಾ, ಈ ಏರಿಯಾ ಸವಾಸನೆ ಬೇಡ.
ಏಯ್, ಕಬಾಬ್ ಕಾಸೆ ನಿಮ್ಮ ಅಪ್ಪ ಕೊಡ್ತಾನ?
ಏಯ್, ಏನದು?
ಏನಿಲ್ಲಣ್ಣ, ಈ ನನ್ನ ಮಕ್ಕಳು ನೋಡಿದ್ರೆ ಕೊಡೋದು 4 ಪೀಸು, 3 ಪೀಸ್ ಇವನೇ ತಿಂದವನೆ. ಈಗ ನೋಡಿದ್ರೆ ಕಳ್ಸ್ಕೊತವನೆ.
ಅಲ್ಲ ಗುರು, ಹೋಗಿ ಹೋಗಿ ಕಬಾಬ್ನ ಈ ನನ್ ಮಗನ ಹತ್ರನ ಪಾರ್ಟ್ನರ್ಶಿಪ್ ಮಾಡೋದ್ ನೀನು?
ಲೋ ನಕ್ರ ಮಾಡ್ಬೇಡ ತಿನ್ನು ಅಂತ ಇವನೇ ಹೇಳ್ದ ಕಣೋ.
ಅಷ್ಟಕ್ಕೆ ಮೀಟ್ರಪ್ಪ
ಲೇ ಕರೀಟಿ ನನ್ ಮಗನೇ, ಇಲ್ಲಿ ಯಾರ ಹತ್ರ ನಕ್ರ ಮಾಡಕ್ ಹೋಗ್ಬೇಡ, ಖರಾಬ್ ನನ್ ಮಕ್ಳು ಅಂತ ನೀನ್ ತಾನೆ ಹೇಳಿದ್ದು.
ಕರ್ಮ. ಏಯ್ ತಗೊಳ, ಹೋಗೋ ಹೋಗೋ.
ಏಯ್ ಹೋಗ ಹೋಗಲ್ಲ ಹೋಗ.
ಗುರು, ಸ್ವಲ್ಪ ನಾಚಿಕೆ ಮಾನ ಮರ್ಯಾದೆ ಏನಾದ್ರೂ ನಿಂಗಿದ್ಯಾ?
ಯಾಕೆ
ಆ ಬಟ್ಟಿ ವಿಕ್ರಮನ್ ರೌಡಿ ಅನ್ಕೊಂಡು ಅವನ ಜೊತೆ ಪಾರ್ಟ್ನರ್ಶಿಪ್ ಅಲ್ಲಿ ಕಬಾಬ್ ತಿಂದಿದ್ಯಲ್ಲ, ಥೂ, ಇದು ಸರಿನಾ ನಿಂಗೆ?
ಬಟ್ಟಿ ವಿಕ್ರಮನ ಅಂದ್ರೆ?
ನೋಡಲ್ಲಿ ನೋಡು.
ಕುಲದಲ್ಲಿ ಕೀಳ್ಯಾವುದು ಹುಚ್ಚಪ್ಪ, ಮತದಲ್ಲಿ ಮೇಲೆ ಯಾವುದು.